ಇದೇ ಥರ ನಿನ್ನೆ ನಾರಾಯಣ ಅವರು ಇದೆಲ್ಲ ಮಾಡಿದ್ರು ಬೇಕು ಅಂದ್ಬಿಟ್ಟು. ನಾವು ಕೇಳಿದ್ವು, ನಿಮ್ಗೆ ಓಕೆನಾ? ಇಲ್ಲ ಸರ್, ಟೈಮ್ ಇದೆ, ಮಾಡ್ತೀವಿ, ಇಮಿಡಿಯೇಟಾಗಿ ಬಂದು ಮಾಡಿ.
ಇವತ್ತು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆ ನಡೆಸಲು ಸರ್ಕಾರ ಮತ್ತು ಚಿತ್ರರಂಗ ಅಪ್ರೋಚ್ ಮಾಡಿತ್ತು. ಅದರಂತೆ ಸರ್ಕಾರ ಕೂಡ ಅದಕ್ಕೆ ಮುಂದಾಗಿದೆ, ಓಕೆ ಮಾಡಿದಾರಂತೆ. CM DCM ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಏನ್ ಹೇಳ್ತೀರಾ ಸರ್?
ಫಸ್ಟ್ ಈ ಸರ್ಕಾರಕ್ಕೆ, ನಮ್ಮ ಚಿತ್ರ ಚೇಂಬರ್ಗೆ ಫಸ್ಟು ನಾನು ಅಭಿನಂದನೆಗಳು ನಮ್ಮ ಫ್ಯಾಮಿಲಿ ಕಡೆಯಿಂದ. ಅಪ್ಪನಿಗೆ ಗೌರವ ಕೊಟ್ಟು ಅವ್ರಿಗೆ ಇದು ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ, ಒಳ್ಳೆದಾಗ್ತದೆ. Thank you from the heart for respecting what he's done for Karnataka.
Actually Karnataka Ratna ಪ್ರಶಸ್ತಿ, ಅಪ್ಪ ಅವರು ಕರ್ನಾಟಕ ರತ್ನನೇ, ಅವರಿಗೆ ಇಲ್ಲಿವರೆಗೂ ಸಲ್ಲಿಲ್ಲ. ಸೊ ಚಿತ್ರರಂಗದ ಪರವಾಗಿ ನಾವು ಅಪ್ರೋಚ್ ಮಾಡ್ತೀವಿ, ಅವ್ರಿಗೆ ಸಲ್ಲಲೇಬೇಕು ಅಂತಕ್ಕಂಥ ಮಾತನ್ನ ಈಗಷ್ಟೇ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರಾದಂಥ NM Suresh ಅವರು ಮಾಧ್ಯಮಗಳಿಗೆ ಹೇಳ್ತಾ ಇದ್ರು.
ಜನರು ಅವ್ರನ್ನ ಕರ್ನಾಟಕ ಕುಳ್ಳ ಅಂತ, ಕರ್ನಾಟಕ ರತ್ನಕ್ಕಿಂತ ಜಾಸ್ತಿ ಇದು ಕೊಟ್ಟಿದ್ದಾರೆ. ಕರ್ನಾಟಕದ ಏಕೈಕ ಕುಳ್ಳ, ಹೆಮ್ಮೆಯಿಂದ ಕರ್ನಾಟಕ ಕುಳ್ಳನೇ ನಮಗೆ ತುಂಬ ಸಾಕು. ರತ್ನಕ್ಕಿಂತ ಕುಳ್ಳ is more famous. Everybody loves. ಕರ್ನಾಟಕದಲ್ಲಿ ನನಗೆ ಗೊತ್ತಿರಂಗೆ ಅಪ್ಪನ ಇಷ್ಟಪಡದೆ ಜನರೇ ಇಲ್ಲ. ಎಲ್ಲರೂ ಪ್ರೀತಿಯಿಂದ ನಮ್ಮ ಕುಳ್ಳ ನಮ್ಮ ಕುಳ್ಳ ಅನ್ನೋದು. ಅದಕ್ಕಿಂತ ಏನು ಪ್ರಶಸ್ತಿ ಬೇಕು? ಎಲ್ಲೇ ಹೋದ್ರೆ ಕೇ ಕುಳ್ಳನ ಮಗ ಅಂತಾರೆ. What else you need is given us more. And ಕನ್ನಡಿಗರು ನಮಗೆ ತುಂಬ ಕೊಟ್ಟಿದ್ದಾರೆ. So no regrets whatever. ಜನರಿಗಿಂತ ಪಟ್ಟಿ ಕೊಡೋದು ಬೇರೆ, ಅವ್ರ ಜನರು ಏನು ಕೊಡ್ತಾರೋ ಅದೇ ಹೈಯೆಸ್ಟ್.
MP elections ಎಲ್ಲ ಕಡೆ ಎಲ್ಲರೂ ಬ್ಯುಸಿ ಇದ್ದಾರೆ. ಅದರಲ್ಲೂ ಶಿವಣ್ಣ ಅವರು ಗೀತಕ್ಕ ಅವರ ಒಂದು ಎಲೆಕ್ಷನ್ ಕ್ಯಾಂಪೇನ್ ಅಲ್ಲಿ ಶಿವಮೊಗ್ಗದಲ್ಲಿ ಬ್ಯುಸಿ ಇದ್ರು. ಅಪ್ಪ ಅವರು ಇಲ್ಲ ಅಂದಿದ ತಕ್ಷಣ ಕೂಡಲೇ ಬೆಂಗಳೂರಿಗೆ ಆಗಮಿಸಿ ಬೆಳಗ್ಗೆನೆ ಮನೆಗೆ ಬಂದು ಅವರ ಶ್ರದ್ಧಾಂಜಲಿ ಸಲ್ಲಿಸುವಂತ ಕಾರ್ಯ ಮಾಡಿದ್ರು.
ಶಿವಣ್ಣ ಹೇಳ್ದಲ್ಲಿ ಶಿವಣ್ಣ ಇಸ್ ನಮ್ಮ 5 ಜನಕ್ಕೂ ಹಿರಿಯ ಅಣ್ಣನ ಥರ ಅಪ್ಪನ favourite.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.